ಖಾಸಗಿ ಆಸ್ಪತ್ರೆಗಳಲ್ಲಿ ಸಾರ್ವಜನಿಕರಿಗೆ ಸುಲಿಗೆಗೆ ಬ್ರೇಕ್ ಹಾಕಲಾಗ್ತಾ ಇದೆ. dengue ರಕ್ತ ಪರೀಕ್ಷೆಗೆ ಮುನ್ನೂರು ರೂಪಾಯಿ ಪಡೆಯುವಂತೆ ಆದೇಶವನ್ನು ಹೊರಡಿಸಲಾಗಿದೆ. ಯಾಕಂತಂದ್ರೆ ಬಾಯಿಗೆ ಬಂದಂಗೆ ಚಾರ್ಜ್ ಮಾಡ್ತಾ ಇದ್ರು, ಅವ್ರು ಹೇಳ್ದಷ್ಟೇ ದುಡ್ಡನ್ನ ಕೊಟ್ಟು ಬರಬೇಕಾಗಿತ್ತು. ಯಾಕಂತಂದ್ರೆ ಆರೋಗ್ಯ ಸರಿ ಹೋದ್ರೆ ಸಾಕು ಅನ್ನೋ ಆತಂಕದಲ್ಲಿ ರೋಗಿಗಳು ಅವ್ರ ಕಡೆಯವರು ಇದ್ದೇ ಇರ್ತಾರೆ. ಹಾಗಾಗಿ ಹಗಲು ದರೋಡೆಗೆ ಬ್ರೇಕ್ ಹಾಕಲಾಗಿದೆ. ಸಚಿವ ದಿನೇಶ್ ಗುಂಡೂರಾವ್ ಸೂಚನೆ ಮೇರೆಗೆ ದರವನ್ನು ನಿಗದಿ ಮಾಡಲಾಗಿದೆ. ಎರಡು ರೀತಿಯ ಟೆಸ್ಟ್ಗಳಿಗೆ ದರ ನಿಗದಿ ಮಾಡಿದೆ ಆರೋಗ್ಯ ಇಲಾಖೆ. ಆರೋಗ್ಯ ಇಲಾಖೆ ಎರಡು ರೀತಿಯ ಒಂದು ಟೆಸ್ಟ್ಗಳಿಗೆ ದರವನ್ನ ನಿಗದಿ ಮಾಡಲಾಗಿದೆ. ಅಂದ್ರೆ ಈಗ ಬಾಯಿಗೆ ಬಂದಂಗೆ ಕೇಳೋ ಹಾಗೆ ಇಲ್ಲ. dengue ರಕ್ತ ಪರೀಕ್ಷೆಗೆ ಮುನ್ನೂರು ರೂಪಾಯಿ ಪಡಿಬೇಕು, ಬ್ಲಡ್ ಟೆಸ್ಟ್ ಮಾಡಬೇಕು, dengue ಟೆಸ್ಟ್ ಮಾಡಬೇಕು ಅಂದ್ರೆ ಮುನ್ನೂರು ರೂಪಾಯಿ ಅಷ್ಟೇ. ಸಚಿವ ದಿನೇಶ್ ಗುಂಡೂರಾವ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಒಂದು ಒಂದು ರೀತಿಯಾಗಿ ಸದ್ಯಕ್ಕೆ ಹಗಲು ದರೋಡೆ ಅಂತ ಹೇಳ್ಬೋದು. ಸೊ ಇದಕ್ಕೆ ಬ್ರೇಕ್ ಬಿದ್ದಿದೆ. ಎನ್ ಎಸ್ ಒನ್ ಹಾಗೂ ಒನ್ ಜಿ ಎಂ ಟೆಸ್ಟ್ಗೆ ಟೆಸ್ಟಿಂಗ್ಗಳಿಗೆ ತಲಾ ಮುನ್ನೂರು ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಲ್ಯಾಬ್ ರೋಟರಿ dengue ಟೆಸ್ಟಿಂಗ್ ಮಾಡೋದಕ್ಕೆ ಆರುನೂರು ರೂಪಾಯಿಯನ್ನು ನಿಗದಿ ಮಾಡಲಾಗಿದೆ. ಸರ್ಕಾರ ನಿಗದಿ ಮಾಡಿದ ಹಣಕ್ಕಿಂತ ಹೆಚ್ಚು ವಸೂಲಿ ಮಾಡಿದ್ರೆ ಆಸ್ಪತ್ರೆಗಳ ಮೇಲೆ, ಈ ಪರೀಕ್ಷಾ ಕೇಂದ್ರಗಳ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಮುನ್ನೂರು ಹಾಗೂ ಆರುನೂರಕ್ಕಿಂತ ಹೆಚ್ಚು ಹಣ ಪಡೆದ್ರೆ ಅವರಿಗೆ ದಂಡ ಕೂಡ ವಿಧಿಸಲಾಗತ್ತೆ. ಹಾಗಾಗಿ ಇದು ಸರ್ಕಾರದಿಂದಲೇ ಬಂದಿರುವಂತಹ ಸುತ್ತೋಲೆ. ಇದಕ್ಕಿಂತ ಹೆಚ್ಚಿಗೆ ಎಂಥ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಾದರೂ ಕೂಡ ತೆಗೆದುಕೊಳ್ಳೋ ಹಾಗಿಲ್ಲ. ಇವರೇನು ನಿಗದಿ ಮಾಡಿದ್ದಾರೆ ಅಷ್ಟನ್ನೇ ತೆಗೆದುಕೊಳ್ಬೇಕು. dengue ಡಂಗುರ ಸಾರ್ತಾ ಇದೆ. ಸೊ dengue ಟೆಸ್ಟ್ಗೆ ಇಂತಿಷ್ಟೇ ದರವನ್ನು ಇದೀಗ ನಿಗದಿ ಮಾಡಲಾಗಿದೆ. ಯಾಕಂತಂದ್ರೆ ದಿನದಿಂದ ದಿನಕ್ಕೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಮಳೆಗಾಲದಲ್ಲಿ ಹೆಚ್ಚಾಗಿ ಕಂಡುಬರೋ dengue ಜ್ವರ ಈಗ ಜನಸಾಮಾನ್ಯರಿಗೆ ಹೊರೆಯಾಗಬಾರದು ಈ ಕಾರಣಕ್ಕೋಸ್ಕರ ಅನ್ನೋ ಕಾರಣಕ್ಕೆ ಈಗ ಆರೋಗ್ಯ ಇಲಾಖೆ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.